ಮಹಾಕುಂಭಮೇಳ ನೋಡಿ, ನಾನು ಪ್ರಯಾಗ್ರಾಜ್ ಕಡೆ ಆಗಲೇ ಹೇಳ್ತಿದ್ದೆ, ನೂರ ನಲವತ್ತ ನಾಲ್ಕು ವರ್ಷಕ್ಕೊಮ್ಮೆ ನಡೆಯುವಂಥ ಮಹಾಕುಂಭಮೇಳ ಅನ್ನುವಂಥದ್ದು ಬಹಳ ದೊಡ್ಡದ ರೀತಿಯ ಪ್ರಚಾರ. ಎಲ್ಲರಿಗೂ ಕೂಡ ಈ ನೂರ ನಲವತ್ತ ನಾಲ್ಕು ವರ್ಷಕ್ಕೊಮ್ಮೆ ನಡೆಯುವಂಥದ್ದು. ಆದ್ದರಿಂದ ನಾವು ಈ ಸರ್ತಿಯೇ ಹೋಗಲೇಬೇಕು, ಇದು ಅವಕಾಶ ತಪ್ಪಿದ್ರೆ ನಮ್ಮ ಈ ಜನ್ಮ ಇಡೀ ಸಾಧ್ಯ ಇಲ್ಲ ಅನ್ನುವಂಥದ್ದೊಂದು ಭಾವನೆ ಇದ್ದದರಿಂದಾಗಿ ಭಾರಿ ಜನ ಹೋಗ್ತಾಯಿದ್ರು. ಮೊನ್ನೆ ಒಂದು ಯೂಟ್ಯೂಬ್ನಲ್ಲಿ ನೋಡಿದೆ ನಾನು, ಇದು ನೂರ ನಲವತ್ತ್ನಾಲ್ಕನೇ ವರ್ಷದ್ದಲ್ಲ, ಸಾವಿರದ ಒಂಬೈನೂರ ಎಪ್ಪತ್ತ ನಾಲ್ಕನೇ ಇಸ್ವಿ ಎಪ್ಪತ್ತೇಳನೇ ಇಸ್ವಿಯಲ್ಲಿ ನೂರ ನಲವತ್ತ್ನಾಲ್ಕನೇ ವರ್ಷದೊಂದು ಆಗಿದೆ. ಆದರೆ ಈಗ ಉತ್ತರ ಪ್ರದೇಶ ಸರ್ಕಾರ ಈ ಅರ್ಧ ಕುಂಭಮೇಳ ಅನ್ನುವಂಥ ಹೆಸರನ್ನು ತೆಗೆದು ಅದನ್ನು ಪೂರ್ಣ ಕುಂಭಮೇಳ ಅಂತೇಳಿ, ಕುಂಭಮೇಳ ಅಂತೇಳಿ ಹನ್ನೆರಡು ವರ್ಷಕ್ಕೊಮ್ಮೆ, ಆರು ವರ್ಷಕ್ಕೊಮ್ಮೆ ಆಗೋದು ಕುಂಭಮೇಳ, ಹನ್ನೆರಡು ವರ್ಷಕ್ಕೊಮ್ಮೆ ಆಗೋದನ್ನು ಮಹಾಕುಂಭಮೇಳ ಅಂತೇಳಿ ಮಾಡಿರೋದ್ರಿಂದಾಗಿ ಈ ಸರ್ತಿ ನೂರತ್ನಾಲ್ಕು ಅಲ್ಲದಿದ್ದರೂ ಕೂಡ ನೂರತ್ನಾಲ್ಕನೇ ವರ್ಷದ್ದು ಅನ್ನುವಂಥ ಭಾವನೆ ಬಂದಿದೆ ಅನ್ನುವಂಥ ಮಾತು ಹೇಳ್ತಿದ್ರು. ಅದು ಹೌದಲ್ಲ ಅಂತ ನನಗೆ ಕನ್ಫರ್ಮ್ ಮಾಡಿಕೊಳ್ಳಿಕ್ಕೆ ನನಗೆ ಸಾಧ್ಯ ಆಗಲಿಲ್ಲ. ಈ ಏನೇ ಆಗಲಿ, ಈ ಸರ್ತಿ ಈ ಕುಂಭಮೇಳ ಬಹಳ ಬಹಳ ಪ್ರಚಾರ ಪಡೀತು ಮತ್ತು ಭಾರೀ ಜನ, ಭಾರೀ ಜನ ಅಂದರೆ ಕೋಟಿಗಟ್ಟಲೆ ಜನ ಪ್ರಯಾಗ್ರಾಜಲ್ಲಿ ಸಂಗಮ ಸ್ನಾನ ಮಾಡುವಂಥ ಒಂದು ಪ್ರಕ್ರಿಯೆ ನಡೆಯಿತು. Sullia ತಾಲೂಕಿನಿಂದ ಕೂಡ ನೂರಾರು ಜನ ಇದರಲ್ಲಿ ಭಾಗವಹಿಸುವಂಥದ್ದನ್ನು ಮಾಡಿದರು. ಆದ್ದರಿಂದ ಯಾರೆಲ್ಲ ಅದರಲ್ಲಿ ಭಾಗವಹಿಸಿದಾರೋ ಆ ಭಾಗವಹಿಸಿದವರು ಯಾವರ ಅನುಭವಗಳನ್ನು ಹೇಳಿಕೊಳ್ಳಿ ಅಂತೇಳಿ ನಾವು ಹೇಳಿದ್ವಿ. ಈಗ ಯಾರು ನಮ್ಮ ಸಂಪರ್ಕಕ್ಕೆ ಬರ್ತಾರೋ ಅವರ ಅನುಭವಗಳನ್ನು ನಾವು ಕೊಡುವಂಥದ್ದನ್ನು ಮಾಡ್ತೇವೆ. ಯಾರು ಸಂಪರ್ಕಕ್ಕೆ ಬಂದರು? ಹಾಂ, ಕೊಡಿ. ಎಲ್ಲಿದ್ದಾರೆ? ಹಲೋ,
ಹಲೋ ಸರ್, ನಮಸ್ತೆ.
ನಮಸ್ತೆ. ಹಾಂ, ಈಗ ಎಲ್ಲರೂ ಬೇರೆ ಸಿಗೋದಕ್ಕಿಂತಲೂ ನಿಮ್ಮ ಸಂಪರ್ಕ ಸಿಕ್ಕಿದ್ದು ಭಾಳ ಒಳ್ಳೆಯದಾಯಿತು ವಿಜಯ ವಿಖ್ಯಾತಿ.
<laughs> Thank you.
ಯಾರಂದರೆ ನಾವು
ಹಾ,
ಎಲ್ಲರೂ ನೋಡುವಂಥ ರೀತಿ ಬೇರೆ, ನೀವು ನೋಡುವಂಥ ರೀತಿ ಬೇರೆ.
ಹೌದು.
ಎಲ್ಲರೂ ಬರ ಭಕ್ತಿಯ ಪರವಶತೆಯಿಂದ ಮಾತ್ರ ನೋಡಿದರೆ, ನೀವು ಭಕ್ತಿ ಜೊತೆಗೆ ಅಲ್ಲಿ ವ್ಯವಸ್ಥೆಗಳೆಲ್ಲ ಹೇಗಿದೆ, ಜನರಿಗೆ ಏನೇನು ತಿಳಿಸಬೇಕು ಅದರ ಆಧಾರದಲ್ಲಿ ನೀವು ನೋಡಿ ಅದನ್ನು ವರದಿ ಮಾಡಿದ್ದನ್ನು ನಾವು ಗಮನಿಸಿದ್ವಿ.
ಹಾ ಹಾ
ನೀವು ಇಡೀ ಹೋದ ಬಂದ ಎಲ್ಲ ವಿವರಗಳನ್ನು ನೀವು ಕೊಡ್ತಾಯಿದ್ರಿ ನಿಮ್ಮ ಯೂಟ್ಯೂಬಲ್ಲಿ, ನಾವು ಅದನ್ನು ಗಮನಿಸಿದ್ವಿ.
ಓಕೆ
ನಮಗೆ ನಿಮ್ಮ ನಿಮ್ಮಿಂದ ಒಂದು ನಮ್ಮ ಸುದ್ದಿಯ ವೀಕ್ಷಕರಿಗೆ ಒಂದು ಮಾಹಿತಿ ಬೇಕು.
ಓಕೆ
ಈ ಕುಂಭಮೇಳ ನಿಮ್ಮ ಪ್ರಯಾಣ ಈಗ ಇನ್ನೂ ಕೂಡ ಇಪ್ಪತ್ತಾರನೇ ತಾರೀಕಿನವರೆಗೆ ಅದು ಮುಂದುವರಿತಾ ಇದೆ.
ಹಾ ಓಕೆ ಹ್ಮ್
ಇನ್ನೂ ಕೂಡ ಹೋಗೋರಿದ್ದಾರೆ ನಮ್ಮ ತಾಲೂಕಿಂದ. ಈ ಒಟ್ಟು ನಿಮ್ಮ ಈ ಜರ್ನಿ ಏನಿದೆ, ಅಲ್ಲಿಂದ ಹೋಗಿ ಬರುವಂಥ ಪ್ರಯಾಣ, ಅಲ್ಲಿ ನೀವು ಅನುಭವಿಸಿದ ವಿಚಾರಗಳು, ಇದರ ಬಗ್ಗೆ ಒಂದು ಒಂದಷ್ಟು ಹೊತ್ತು ನಮ್ಮೊಟ್ಟಿಗೆ ಹಂಚಿಕೊಳ್ಳಿ ನಿಮ್ಮ ಅನುಭವವನ್ನು.
ಹೌದೌದು. ಹಾ, ಓಕೆ ಸರ್, ಖಂಡಿತ. ಅದಕ್ಕಿಂತ ಮೊದಲು ನಿಮಗೆ ತುಂಬಾ thank you so much ನನ್ನನ್ನು ಕಾಲ್ಗೆ ಕನೆಕ್ಟ್ ಮಾಡಿರೋದಕ್ಕೆ ಸುದ್ದಿಯಿಂದ.
ಸರಿ, ನಮ್ಮ ತಾಲೂಕಿನ ಒಂದು ಹೆಮ್ಮೆಯ ಯೂಟ್ಯೂಬರ್ ನೀವು.
ಆ, <laughs> ಇಲ್ಲ ಸರ್, ಹಾಗೆ ಗುರುತಿಸಿ ಇವತ್ತಲ್ಲ, ತುಂಬಾ ವರ್ಷಕ್ಕಿಂತ ಮೊದಲೇ ಏನೇ ನಾವು ಸಣ್ಣ ಸಣ್ಣ ವಿಷಯಗಳು ಮಾಡಿದ್ರೆ ಕೂಡ suddi ಅಂತ ಹೇಳುವಂಥದ್ದು ಎಲ್ಲರನ್ನ ಕೂಡ ಹೊರ ಪ್ರಪಂಚಕ್ಕೆ ತೋರಿಸುವಂತ ಒಂದು ದೊಡ್ಡ ಮಾಧ್ಯಮ.
ಹಾಂ, ಹ್ಞೂ, ಖಂಡಿತ. ಅದು ಏನಾಗಿದೆ ಗೊತ್ತಾ, ಹಿಂದೆ ನಾವು ನೋಡಿ, ಈಗ ನಾವು ಸ್ಕ್ರೀನಲ್ಲಿ ನಿಮ್ಮ ಫೋಟೋದ ಅಡಿಯಲ್ಲಿ ಹಾಕಿರುವಂಥ ವಿಖ್ಯಾತ ಬಾರ್ಪಣೆ ಅಂತ.
ಸೊ ಅದರ ಮೂಲಕ
ಹಿಂದೆ ನೀವು ವಿಖ್ಯಾತ ಬಾರ್ಪಣೆ ಆಗಿದ್ರಿ, ಈಗ ನೀವು ವಿಜಯ ವಿಖ್ಯಾತ ಆಗಿ ಪ್ರಸಿದ್ಧರಾಗಿದ್ದೀರಿ.
ಹಾ, ಅದೇ ಅದೇ ಹೌದೌದು, thank you sir, thank you so much ನಿಮಗೆ. ಈಗ ನಾನು ಅನುಭವ ಹಂಚಿಕೊಳ್ತೇನೆ.
ಹೇಳಿ ವಿಖ್ಯಾತ್. ಹಾಂ.
ಸೊ ನಾವು ಐದು ಜನ ಫ್ರೆಂಡ್ಸ್ ನಾವು ಹೊರಟದ್ದು ಇಲ್ಲಿಂದ.
ಹ್ಞೂ. ಯಾವ ಕಾರಲ್ಲಿ ಕಾರಲ್ಲಿ ಹೋದ್ರಿ ನೀವು?
ಅಂದ್ರೆ ನಮ್ಗೆ ಹಾ ಅದು ಆಕ್ಚುಲಿ ವಿಷಯ ಇರೋದು, ಈಗ ಫ್ಲೈಟ್ ಅಲ್ಲಿ ಹೋಗ್ಬೋದು, ಟ್ರೈನ್ ಅಲ್ಲಿ ಹೋಗ್ಬೋದು, ಮತ್ತೆ ಕಾರಲ್ಲಿ ಹೋಗುದು ಅಂತ ಹೇಳೋದು ಒಂದು ದೊಡ್ಡ ಸಾಹಸನೇ.
ಹಾಂ. ಹ್ಞೂ.
ಮತ್ತೆ ಯಾರಾದ್ರೂ ಒಂದು ಕಾರಲ್ಲಿ ಹೋಗ್ತೇವೆ ನಾವು ಸುಳ್ಯದಿಂದ ಅಂತ ಹೇಳಿದ್ರೆ ಸುಮಾರು ಐದು ಸಾವಿರ ಕಿಲೋಮೀಟರ್ ಅಪ್ ಅಂಡ್ ಡೌನ್ ಆಗಿ ಆಗ್ತದೆ.
ಹಾಂ.
ಹಾಗಿರುವಾಗ ಅದು ಎಲ್ಲದಕ್ಕೂ ಕೂಡ ಅವ್ರು ರೆಡಿ ಆಗಿರ್ಬೇಕು. ಈಗ ಕಾರ್ ಅಂತ ಹೇಳಿದಾಗ ಯಾವ ರೀತಿ ಅದೇ ಹೋದ ರೀತಿಯಲ್ಲಿ ವಾಪಸ್ ಬರ್ತದ ಅಥವಾ ಏನೋ ಒಂದು ಸಣ್ಣ ಪುಟ್ಟ ಟೆಕ್ನಿಕಲ್ ಇಶ್ಯೂಗಳೆಲ್ಲ ಆಗ್ಬೋದಾ ಆಗದಿರ್ಬೋದಾ ಹೇಳಲಿಕ್ಕೆ ಆಗುದಿಲ್ಲ ಅಲ್ವಾ ಈಗ ಕಾಲದಲ್ಲಿ.
ಹ್ಞೂ. ಹಾಂ, ನಡುದಾರಿಯಲ್ಲಿ ಏನಾದರೂ ಕೈ ಕೊಡ್ಬೋದಾ?
ಹಾ ಹೌದು, ಮಿಡ್ಲಲ್ಲಿ ಕೈ ಕೊಡ್ಬೋದಾ, ಈ ರೀತಿ ಎಲ್ಲ ತುಂಬಾನೇ ವಿಷಯಗಳೆಲ್ಲ ಇರ್ತದೆ.
ಹೌದು. ಹ್ಞೂ
ಅಂದ್ರೆ ಎಲ್ಲದಕ್ಕೂ ರೆಡಿ ಆಗಿರ್ಬೇಕು.
ಹ್ಞೂ ಹ್ಞೂ ಹ್ಞೂ
ಮತ್ತೆ ನಾವು ಹೋಗುವ ಟೀಮು ಎಲ್ಲರೂ ಒಂದೇ ಸಮಾನ ಮನಸ್ಕರಾಗಿದ್ರೆ ತುಂಬಾನೇ ಒಳ್ಳೇದು. ಹಾಗೆ ನಮ್ಮ ಸಮಾನ ಮನಸ್ಕ ಒಂದು ತಂಡ ಆ ಪ್ಲಾನ್ ಒಂದ್ ಎರಡು ದಿನದ ಮೊದಲು ಪ್ಲಾನ್ ಮಾಡಿ ಕುಂಭಮೇಳಕ್ಕೆ ಹೋಗುವ ಅಂತ ಹೊರಟದ್ದು.
ಹ್ಞೂ ಹ್ಞೂ ಹ್ಞೂ
ನಾವು ಡೆಲ್ಲಿಗೆ ಫ್ಲೈಟ್ ಸಿಗ್ಬೋದು ಅಂತ ನೋಡಿದ್ವಿ, ಇಲ್ಲ ಫುಲ್ ಆಗಿತ್ತು, ಟ್ರೈನ್ ಅಂತ ಇಲ್ವೇ ಇಲ್ಲ.
ಹ್ಞೂ
ಹಾಗೆ ಏನೋ ಒಂದು ನಿಜವಾಗ್ಲೂ ಹೋಗ್ಬೇಕಿದ್ರೆ ಹಂಡ್ರೆಡ್ ಪರ್ಸೆಂಟ್ ಮನ್ಸು ಇತ್ತು ಅಂತ ಹೇಳಲಿಕ್ಕೆ ಹೇಳ್ ಹೇಳಲಿಕ್ಕೆ ಆಗುದಿಲ್ಲ, ಅಷ್ಟು ಒಂಥರ ಮನ್ಸೊಳಗೆ ಒಂದು ಭಯ ಇದ್ದೇ ಇತ್ತು.
ಹಾಂ ಹಾಂ
ಸೊ ಹಾಗಿದ್ದು ಹೊರಟ್ವಿ.
ಹ್ಞೂ
ಹೊರಟು ನಾವು ಹೋದದ್ದು ಪುತ್ತೂರಿಂದ, ಸುಳ್ಯದಿಂದ ನಾನು ಹೋದೆ. ಪುತ್ತೂರಿಂದ ಐದು ಜನ, ಮತ್ತೆ ಅದರ ಬ್ಯಾಕ್ ಸೈಡ್ ಸೀಟ್ ಎಲ್ಲ ಬೆಂಡ್ ಮಾಡಿ ನಾವು ಡಬಲ್ ಹಾಸಿಗೆಯನ್ನ ಹಾಕಿದ್ವಿ ಅದಕ್ಕೆ.
ಹ್ಞೂ ಹಾಂ
ಯಾಕೆಂತ ಹೇಳಿದ್ರೆ ಒಬ್ಬ ಡ್ರೈವರ್, ಅದರ ಪಕ್ಕದಲ್ಲಿ ಕೋ ಡ್ರೈವರ್ ಇರ್ತಾರೆ, ಮತ್ತೆ ಉಳಿದ ಮೂರು ಜನ ಸುಮ್ನೆ ಕೂತ್ಕೊಂಡ್ರೆ ಅಷ್ಟು ದೂರ ಲಾಂಗ್ ಕಷ್ಟ ಆಗ್ತದೆ ಅಂತ ಹಾಸಿಗೆ ಹಾಕಿ ಅವರು ಮಲ್ಕೊಳ್ಳಿಕ್ಕೆ, ಅವರು ಮೂರು ಜನ ಮಲ್ಕೊಂಡೆ ಡೇ ನೈಟ್.
ಹಾಂ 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 ಹ್ಞೂ ಹ್ಞೂ
ಟೋಟಲ್ ನಲವತ್ತ ಎರಡು ಗಂಟೆ ಒಂದು ಸೈಡ್ ಜರ್ನಿ ನಮಗೆ ಹೋಗುವಾಗ, ಬರ್ಬೇಕಿದ್ರೆ ನಲವತ್ತು ಗಂಟೆ ಜರ್ನಿ.
ಹಾಂ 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 ನೀವು ಹೋಗುವಾಗ ಎಲ್ಲಿ ನಿಲ್ಲಿಸಲಿಲ್ವಾ?
ನಿಲ್ತಿದ್ದೇವೆ. ಈಗ ನಾವು ಕರೆಕ್ಟ್ ಆಗಿ ಪುತ್ತೂರು ಮಾಲಿಂಗೇಶ್ವರ ದೇವರಲ್ಲಿ ಕೈಯೆಲ್ಲ ಮುಗ್ದು ಆರಿಕೋಡಿ ಅಮ್ಮನ ಜೊತೆ ಪ್ರೇ ಎಲ್ಲ ಮಾಡಿ ಪುತ್ತೂರಿಂದ ಹೊರಟ್ವಿ.
ಅಂದರೆ ಊಟಕ್ಕೆ ಮಾತ್ರ? ಹಾಂ ಹ್ಞೂ
ಒಂಬತ್ತು ಗಂಟೆಗೆ ಪುತ್ತೂರು ಬಿಟ್ಟದ್ದು ನೈಟ್.
ಹ್ಞೂ
ಬೆಳಿಗ್ಗೆ ನಾವು ಒಂದು ಎಂಟು ಗಂಟೆ ಆಗುವಾಗ ಬಿಜಾಪುರ ತಲುಪಿದ್ವಿ.
ಹಾಂ
ಬಿಜಾಪುರಕ್ಕೆ ಅಂದ್ರೆ ನಾವು ಹೋದ ರೂಟ್ Sullia ಉಪ್ಪಿನಂಗ Sullia ಪುತ್ತೂರು ಉಪ್ಪಿನಂಗಡಿ ಉಜಿರೆ, ಆನಂತರ ಚಾರ್ಮಾಡ್ ಘಾಟ್ ಆಗಿ ಹೋದ್ದು, ಬಿಜಾಪುರ ಆಗಿ ಮತ್ತೆ ಸೋಲಾಪುರ ಮಹಾರಾಷ್ಟ್ರ ಬಾರ್ಡರ್ ಎಂಟ್ರಿ.
ಹಾಂ ಹ್ಞೂ ಹ್ಞೂ ಹಾಂ ಹಾಂ
ಹೀಗೆ ಹೋದಾಗ ನಮಗೆ ಬೇಕಾದ ಫುಡ್ಗಳನ್ನ ನಾವು ತಕೊಂಡು ಹೋಗಿದ್ವಿ.
ಹ್ಞೂ ಹ್ಞೂ
ಮ್ಯಾಗಿ, ಚಪಾತಿ, ಮತ್ತೆ ಒಂದು ಗ್ಯಾಸ್ ಸ್ಟವ್,
ಹ್ಞೂ
ಆ ಮತ್ತೆ ಚಾಯಕ್ಕೆ ಬೇಕಾದ ಸಕ್ಕರೆ ಅದೆಲ್ಲ, ಮತ್ತೆ ಹಾಲು ಅಲ್ಲೇ ತಗೊಳ್ಳುವ ಅಂತ.
ಹಾಂ
ಆದ್ರೆ ಹೋಗುವ ದಾರಿಯಲ್ಲಿ ಮಾತ್ರ ಬಿಜಾಪುರ ಎಲ್ಲ ದಾಟಿದಾಗ ಅಲ್ಲಿ ಒಂದು ಎಷ್ಟು ಇನ್ನೂ ಕೂಡ ಹಿಂದುಳಿದ ರೀತಿಯಲ್ಲಿ ನಾವು ಹೋದ ರಸ್ತೆಯಲ್ಲಿ ಇದೆ ಅಥವಾ ನಮಗೆ ಸಿಗ್ಲಿಲ್ವಾ ಗೊತ್ತಿಲ್ಲ, ಅಲ್ಲಿ ಒಂದು ಶಾಪ್ ಅಲ್ಲಿ ಹಾಲು ಕೂಡ ಕೊಡುವಷ್ಟರ ಮಟ್ಟಿಗೆ, ಅಂದ್ರೆ ಸೇಲ್ ಕೂಡ ಇಲ್ಲ, ಹಾಫ್ ಲೀಟರ್ ಹಾಲು ನಮಗೆ ಸಿಗ್ಲಿಲ್ಲ ಆಗಿರ್ಬೋದು ಇರ್ಬೋದು, ಬಟ್ ಅಂದ್ರೆ ರಸ್ತೆಯ ಮಧ್ಯೆ ಹೋಗುವವರಿಗೆ ಹಾಲು ಸಿಗೋದಿಲ್ಲ.
ಹಾಂ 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 ಹ್ಞೂ ಹ್ಞೂ
ಮತ್ತೆ ಅಲ್ಲಿ ಟೀ ಕುಡಿತೇವೆ ಅಂತ ಹೇಳಿದ್ರೆ ಅದು ಸಕ್ಕರೆಯ ಪಾಕದ ತರ ಇರ್ತದೆ ಟೀ, ಅದಕ್ಕೆ
ಹಾಂ, ಅಲ್ಲಿ ಅವರು ಅವರಿಗೆ ಆ ಕಡೆಯವರಿಗೆ ಸಕ್ಕರೆ ಜಾಸ್ತಿ.
ಹಾ ಹೌದು, ಅದು ಇಲ್ಲ ನಮಗೆ ಬೇಕಾದ, ನಮಗೆ ಸೆಟ್ ಆಗುದಿಲ್ಲ ಇಲ್ಲಿ.
ಹಾಂ ಹ್ಞೂ
ನಮಗೆ ಅದರ ಮೈ ಇದ್ರಲ್ಲಿ ಒಂದು ತಲೆಗೆ ಬಂದು ಅವರಿಗೆ ಈ ರೀತಿ ಶುಗರ್ ಪ್ರಾಬ್ಲಮ್ಗಳೆಲ್ಲ ಇಲ್ವಾ ಅಂತ ಆ ಕಡೆ ಹಾಗಿದೆ.
ಆ ವಾತಾವರಣಕ್ಕೆ ಆಗಿರ್ಬೋದು.
ಹಾ ಕರೆಕ್ಟ್. ಹಾಗೆ ಆಗಿ ಅಲ್ಲಿಂದ ಹೋದ್ವಿ.
ಹಾಂ.
ಮತ್ತೆ ನಾವು ಹೋಗುವಾಗ ಮ್ಯಾಗಿ ಟೀ ಎಲ್ಲ ಮಾಡಿ ಬಿಜಾಪುರ ದಾಟಿ ಮತ್ತೆ ಹೋದ್ವಿ.
ಈಗ ಬಿಜಾಪುರದಿಂದ ಮತ್ತೆ ಯಾವ ರಾಜ್ಯಕ್ಕೆ ಹೇಗೆ ಹೋದ್ರಿ?
ಇದು ಹೊರಡುವಾಗ ಒಂದು ಹೇಗೆ ಸರ್?
ಬಿಜಾಪುರದಿಂದ ಮತ್ತೆ ಹೇಗೆ ಯಾವ್ಯಾವ ರಾಜ್ಯ ಕ್ರಮಿಸಿ ಹೋದ್ರಿ?
ಹಾ, ಬಿಜಾಪುರದಿಂದ ನಾವು ಕನೆಕ್ಟ್ ಆದೆ ಮಹಾರಾಷ್ಟ್ರ ಸೋಲಾಪುರ.
ಹಾಂ.
ಅಲ್ಲಿಂದ ಹೋಗಿ ಹೋಗಿ ಮತ್ತೆ ಚಪಾತಿ, ಮಧ್ಯಾಹ್ನ ಚಪಾತಿ ಊಟ ಮಾಡಿದ್ವಿ.
ಹ್ಞೂ.
ಸೊ ನಾವು ಹೊರಡುವಾಗಿರುವ ಉತ್ಸಾಹ ಉಂಟಲ್ಲ, ನಮ್ಮ ಜರ್ನಿ ನಮ್ಮನ್ನ ಸಾಕ್ ಮಾಡಿರ್ತದೆ ಅಂತ.
ಹಾಂ
ಹೋಗ್ತಾ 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 ಕುಗ್ಗಿಸ್ತದೆ.
ಹಾಂ
ಎಷ್ಟು ಹೋದ್ರೂ ಕೂಡ ಎದುರು ರೋಡೇ ಕಾಣೋದಲ್ಲದೆ ನಮ್ಮ ಡೆಸ್ಟಿನೇಷನ್ ರೀಚ್ ಆಗೋಕೆ ಕಾಣೋದೇ ಇಲ್ಲ ನಮಗೆ.
ಹಾಂ ಸರಿ ಸರಿ. ಹಾಂ ಹಾಂ.
ಹಾಗೆ ಹೋಗ್ತಾ ಇದ್ವಿ. ಮತ್ತೆ ಮಧ್ಯಾಹ್ನ ನಾಗ್ಪುರಕ್ಕೆ ಮತ್ತೊಂದು ಮುನ್ನೂರು ಕಿಲೋಮೀಟರ್ ಇತ್ತು. ಆವಾಗ ಚಪಾತಿ ಊಟ ಮಾಡಿದ್ವಿ ರೋಡ್ ಸೈಡ್ ಹಾಕಿ.
ಹ್ಞೂ ಹ್ಞೂ
ಮತ್ತೆ ಗಾಳಿ.
ಹ್ಞೂ. ರಾತ್ರಿ? ಹಲೋ ಹಲೋ ಹಲೋ, ಕ ಕಟ್ಟಾಯ್ತಾ? ಹಲೋ, ಇದು ಅವರು ವಿವರಿಸುವಾಗಲೇ ಅವರು ಹೆಚ್ಚಿನ ಅಂಶ ಎಲ್ಲೋ ಹೋಗ್ತಾ ಇದ್ದಾರೆ, ಆ ರೇಂಜ್ ಕಟ್ಟಾಯಿತು. ಈಗ ಇಂಥ ಸಮಸ್ಯೆ ನೋಡಿ, ನಮ್ಮ ಮನೆ ಹತ್ತಿರದಿಂದ ಒಂದು ಫ್ಯಾಮಿಲಿ ಹೋಗಿದ್ದಾರೆ, ಅವರು ಕೂಡ ಕಾರಲ್ಲಿ ಹೋದ್ದು. ಆ ಕಾರ್ ಇಡೀ ಫ್ಯಾಮಿಲಿ, ಸಣ್ಣ ಮಕ್ಕಳಿಂದ ಹಿಡಿದು ಎಲ್ಲ ಸಣ್ಣ ಎರಡು ವರ್ಷದ ಪ್ರಾಯದ ಮಗು, ಎಂಟು ವರ್ಷದ ಪ್ರಾಯದ ಮಗು, ಹತ್ತು ವರ್ಷದ ಪ್ರಾಯದ ಮಗು, ಮತ್ತು ಪ್ರಾಯದವರು, ಹೆಂಗಸರು, ಹೀಗೆಲ್ಲ ಹೋಗಿದ್ದಾರೆ. ಇಬ್ಬರು ಯುವಕರು ಕರ್ಕೊಂಡು ಹೋಗಿರುವಂಥದ್ದು ಒಂದು ಕಾರಲ್ಲಿ ಹೋದ್ದು. ಅದು ಕೂಡ ಬಹಳ ಒಂದು ಅನುಭವದಾಯಕ, ಬಹಳ ಕಷ್ಟವನ್ನು ಅನುಭವಿಸಿಕೊಂಡು ಹೋಗಿ ಬಂದಿದ್ದಾರೆ. ಈ ಒಟ್ಟು ಈ ಮಹಾಕುಂಭಮೇಳ ಈ ಸರ್ತಿ ನಮ್ಮ ದೇಶದಲ್ಲಿ ಒಂದು ಸಂಚಲನವೇ ಸೃಷ್ಟಿ ಮಾಡಿದೆ ಅಂತ ಹೇಳ್ಬೋದು. ಹಲೋ.
ಹಲೋ,
ಹಾಂ, ಸತೀಶ್ ಅವರು.
ಹಾಂ ಹೇಳಿ ಸರ್.
ಹಾಂ, ಹೇಳಿ, ನೀವು ಕೂಡ ಕುಂಭಮೇಳಕ್ಕೆ ಹೋಗಿ ಬಂದ್ರಿ.
ಹೌದು
ಒಂದು ವಿಶೇಷ ನೀವೇ ಹೇಳ್ತಾ ಇದ್ದೀರಿ, ಇಡೀ ಫ್ಯಾಮಿಲಿ ಸಮೇತ ಸಣ್ಣ ಮಕ್ಕಳನ್ನು ಕೂಡ ಹಿಡ್ಕೊಂಡು ಹೋಗಿರುವಂಥದ್ದು, ಕಾರಲ್ಲಿ ಹೋಗಿರುವಂಥದ್ದು, ನಮ್ಮದು ಒಂದೇ ಒಂದೇ ಫ್ಯಾಮಿಲಿ ಆಗಿರಬೇಕು ಅನ್ನುವಂಥ ಮಾತನ್ನು ಹೇಳ್ತಿದ್ರಿ. ನಿಮ್ಮ ಅನುಭವಗಳನ್ನು ಹೇಳಿ ಸತೀಶ್.
ಹೌದೌದು ಹೌದು. ನಾವು ಅಂತ ಹೇಳಿದ್ರೆ ಅದು ಅದೊಂದು ಅದ್ಭುತ ಅನುಭವ ಅಂತಲೇ ಹೇಳ್ಬೋದು ನಮಗೆ.
ಹಾಂ
ತುಂಬ ಅದ್ಭುತ. ಅಷ್ಟೇ ಕಷ್ಟ ಅಂತ ಇತ್ತು, ಅಷ್ಟೇ ಕಷ್ಟದಂದ್ರೆ ಕಷ್ಟ ಅಂತ ಇತ್ತು, ಇಲ್ಲಾಂದ್ರೆ ಸುಲಭ ಸುಲಭನೇ ಅನ್ಸ್ಬೋದು ಅಷ್ಟೇ.
ಹಾಂ ಹಾಂ ಹಾಂ
ನಾವು ಹೋಗಿತ್ತು ಹೇಳಿದ್ರೆ ನಾವು ಇಬ್ಬರೇ ಡ್ರೈವರ್ ಆಗಿ ಹೋದ್ದು. ಜರ್ನಿ ಸಹ ತುಂಬ ಕಷ್ಟ ಇತ್ತು ನಮ್ಗೆ, ಅಪ್ ಆ್ಯಂಡ್ ಡೌನು.
ಹಾಂ, ನೀವು ಇಬ್ಬರು ಡ್ರೈವರ್ಗಳಿದ್ರಿ.
ಹೌದು, ನಾನು ನನ್ನ ಫ್ರೆಂಡ್ ಒಬ್ಬರು ಡ್ರೈವರ್ ಅಂತಲ್ಲ, ನನ್ನ ಫ್ರೆಂಡ್ ಅವರು ಒಂದು lecture, I T I lecture ಭಾಗವನ್ನದವರು ಪದ್ಮನಾಭ ಅಂತೇಳಿ.
ಹಾಂ, ಅದೇ ಇಬ್ಬರು ಚಲಾವಣೆ ಮಾಡುವ ವಾಹನ ಚಲಾಯಿಸುವವರು ಇಬ್ಬರು ಇದ್ರಿ. ಒಬ್ಬರು ನಿದ್ದೆ ಮಾಡುವಾಗ ಮತ್ತೊಬ್ಬರು ಚಲಾಯಿಸುವ ಹಾಗೆ.
ಹೌದು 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 ಹೌದು.
ಹಾಂ
ಒಬ್ಬರು ಅವರು ಟಯರ್ಡ್ ಆಗುವ ನಾನು, ನಾನು ಟಯರ್ಡ್ ಆಗುವ ಅವರು ಆಗಿದ್ದೇವೆ.
ಹಾಂ
ಹಾಗೆ ನಾವು ಇಲ್ಲಿ ಹೋಗುವಾಗ ಈಚೆ ಅಲ್ಲಿ ನಮ್ಮ ಬಳ್ಳಾರಿ ಆಗಿ ಹೋದ್ದು, ಬಳ್ಳಾರಿ ಹೈದರಾಬಾದ್ ಆಗಿ ನಾಗ್ಪುರ ಆಗಿ ಹೊರಟು ಹೊರಟದ್ದು.
ಹಾಂ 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 ಹಾಂ.
ನಾವು ಎರಡು ಗಂಟೆ ಹೊತ್ತಿಗೆ ಅಲ್ಲಿಗೆ ಪ್ರಯಾಗ್ರಾಜ್ಗೆ ಮುಟ್ಟಿದ್ದೇವೆ ನೈಟಲ್ಲಿ.
ಏ ಅಲ್ಲಲ್ಲ, ಎಷ್ಟು ಗಂಟೆ ಒಟ್ಟು ಎಷ್ಟು ಗಂಟೆ ನೀವು ಹೊರಟ ದಿವಸ?
ಅಲ್ಲಿ
ಕಳೆದ ಬುಧವಾರ ದಿವಸ ಹೊರಟದ್ದು ನೀವು.
ಹಾಂ ಬುಧವಾರ ಎಂಟು ಗಂಟೆಗೆ ಇಲ್ಲಿ ದೇವಸ್ಥಾನದಲ್ಲಿ ಹೊರಟಿದ್ದೇವೆ ನಾವು.
ಬುಧವಾರ ರಾತ್ರಿ ಎಂಟು ಗಂಟೆಗೆ ಚೆನ್ನಕೇಶವ ದೇವಸ್ಥಾನ ಕಡೆಯಿಂದ ಹೊರಟ್ರಿ.
ಹೌದು.
ಹಾಂ
ಅಲ್ಲಿ ಬುಧ ಗುರುವಾರ ಶುಕ್ರವಾರ ನಾಲ್ಕು ಗಂಟೆಗೆ ಅಲ್ಲಿಗೆ ಮುಟ್ಟಿದ್ದೇವೆ ನಾವು ಪ್ರಯಾಗರಾಜಿಗೆ, ಸಂಜೆ ನಾಲ್ಕು ಗಂಟೆಗೆ.
ಸಂಜೆ ನಾಲ್ಕು ಗಂಟೆಗೆ. ಆ ಪ್ರಯಾಗರಾಜ್ ಮುಟ್ಟಬೇಕಿದ್ರೆ ಎಷ್ಟು ಉದ್ದ ಕ್ಯೂ ಇದಿತ್ತು ನಿಮ್ಮ ವಾಹನದ ಕ್ಯೂ ಮತ್ತು ನೀವು ನಡ್ಕೊಂಡು ಹೋಗುವಂಥ ಎಷ್ಟೆಷ್ಟು ಕಿಲೋಮೀಟರ್ ದೂರದಲ್ಲಿದ್ರಿ?
ಹೌದು, ಪ್ರಯಾಗರಾಜ್ ನಾವು ಹೋಗುವಾಗಲೇ ನಮಗೆ ಟ್ರಾಫಿಕ್ ಇತ್ತು. ಮತ್ತೊಂದು ಹದಿಮೂರು ಕಿಲೋಮೀಟರ್ ಪ್ರಯಾಗರಾಜ್ ಎತ್ತುವ ಟೈಮಲ್ಲಿ ನಮಗೆ ಅಲ್ಲಿ ಸ್ಟಾಪ್ ಮಾಡಿದ್ರು, ಎಲ್ಲ ಸ್ಟಾಪ್ ಆಗಿದೆ, ಟ್ರಾಫಿಕ್ ಸಿಕ್ಕಿದೆ.
ಹಾಂ ಹಾಂ
ಆ ಹದಿಮೂರು ಕಿಲೋಮೀಟರ್ ನಾವು ಎತ್ತಲಿಕ್ಕೆ ನಾಲ್ಕು ಗಂಟೆಯಿಂದ ರಾತ್ರಿ ಎರಡು ಗಂಟೆ ಆಗಿದೆ ಅಲ್ಲಿಗೆ ಎತ್ತಬೇಕಿದ್ರೆ, ಎಲ್ಲಿಗೆ ನಮ್ಮ ಕ್ಯಾಂಪಿಗೆ.
ಹದಿಮೂರು ಕಿಲೋಮೀಟರ್ ನೀವು ವಾಹನದಲ್ಲೇ ಮತ್ತೆ ಕ್ಯೂ ಅಲ್ಲಿ ಹೋದ್ರಾ ಅಥವಾ ಇಳಿದು ನಡ್ಕೊಂಡು ಹೋದ್ರಾ?
ಇಲ್ಲ ಇಲ್ಲ, ವಾಹನದಲ್ಲೇ ಇದ್ದೇವೆ ನಾವೆಲ್ಲರೂ. ಇಲ್ದು ನಡೆಯುವಾಗ ಇಲ್ಲ ಆಯ್ತು, ಕೆಲವೆಲ್ಲ ಗಾಡಿಯಿಂದ ಬಂದುಕೊಂಡೇ ಇತ್ತು ತನ್ನ ಸ್ಲೋಲಿ.
ಹಾಂ
ಆಗ ನಾವು ಗಾಡಿಯಲ್ಲಿ ಇದ್ದೇವೆ ಎಲ್ಲರೂ ಫ್ಯಾಮಿಲಿ ಎಲ್ಲ. ಆಯ್ತು, ನಾವು ಬಿಟ್ಟು ಹೋಗುವಾಗ ಇಲ್ಲ ಆಯ್ತು, ಸಣ್ಣ ಮಕ್ಕಳೆಲ್ಲ ಇರುವಾಗ ನಡೆಯುವಾಗ ಇಲ್ಲ ಆಯ್ತು.
ಹಾಂ ಹಾಂ
ಗಾಡಿಯಲ್ಲಿ ಕೂತ್ಕೊಂಡು ಹೋಗಿದ್ದೇವೆ ನಾವು ಅಷ್ಟು ದೂರ. ಎರಡು ಗಂಟೆ ರಾತ್ರಿಗೆ ನಾವು ಅಲ್ಲಿ ಪ್ರಯಾಗರಾಜ್ ಕುಂಭಮೇಳದಲ್ಲಿ.
ಅಲ್ಲ, ನೀವು ಎಲ್ಲಿ ಕೂಡ ನಿಲ್ಲಿಸಲಿಲ್ಲ, ಸೀದಾ ಹೋದ್ದಿ?
ಇಲ್ಲ ಇಲ್ಲ
ಎಲ್ಲಾದರೂ ರೂಮ್ ಮಾಡಿ ನಿಲ್ಲುವಂಥದ್ದು ಮಾಡಲಿಲ್ಲ?
ಇಲ್ಲ ಇಲ್ಲ, ಎಲ್ಲಿ ಅಂತ ಇದು ಮಾಡಲಿ ನಾವು ಅಲ್ಲಿಗೆ ಡೈರೆಕ್ಟ್ ನಮ್ಮದೊಂದು ಏಮ್ ಅಲ್ಲಿ ಎತ್ತು ಅಂತ ಇದ್ದದ್ದು ಫಸ್ಟ್, ಹೋದರಲ್ಲಿ ಹೋಗುವ ಅಂತ ಕುಂಭಮೇಳದಲ್ಲಿ ಎತ್ತುವ ಅಂತ ಪ್ಲಾನಿಂಗ್ ಇದ್ದದ್ದು.
ಹಾಂ ಹಾಂ
ಹಾಗೆ ಅಲ್ಲಿಗೆ ಎರಡು ಗಂಟೆ ರಾತ್ರಿಗೆ ಅದು ಹದಿಮೂರು ಕಿಲೋಮೀಟರ್ ನಾವು ಒಂದು ನಾಲ್ಕು ಗಂಟೆಗೆ ಪ್ರಯಾಗರಾಜಿಗೆ ಎತ್ತಿದ್ದೇವೆ. ಅಲ್ಲಿಂದ ಹದಿಮೂರು ಕಿಲೋಮೀಟರ್ ಇತ್ತು ನಾವು ಅಲ್ಲಿ ಕುಂಭಮೇಳ ಆಗುವ ಅಲ್ಲಿಗೆ ಎತ್ತಲಿಕ್ಕೆ.
ಹಾಂ
ಅದು ನಾವು ರಾತ್ರಿ ಎರಡು ಗಂಟೆ ಅಲ್ಲಿಗೆ ಮುಟ್ಟಿದ್ದೇವೆ ನಾವು.
ಹಾಂ
ಹಾಗೆ ಅಲ್ಲಿ ಒಂದು ಟೆಂಟ್ ಮಾಡಿದೆ, ನಮ್ಮ ವಿಶ್ವ ಹಿಂದೂ ಪರಿಷತ್ತಿನವರದೊಂದು ಟೆಂಟ್ ಮಾಡಿ ಅಲ್ಲಿ ನಾವು ಹಾಲ್ಟ್ ಆಗಿ ಹಾಲ್ಟ್ ಆಗಿ ಒಂದು ಇಲ್ಲ ಆಯ್ತು.
ಹಾಂ
ನಾವು ಫ್ಯಾಮಿಲಿ ಇದ್ದದ್ದು ಚಳಿ ಎಲ್ಲ ಇತ್ತು, ಕಂಡಪಟ್ಟೆ ಚಳಿ ಇತ್ತು, ತುಂಬಾ ಚಳಿ ಇತ್ತು.
ಹಾಂ ಹಾಂ
ಹಾಗೆ ಮತ್ತೆ ಅಲ್ಲಿ ಹಾಲ್ಟ್ ಆಗಿ ಮಧ್ಯಾಹ್ನ ಹೊತ್ತಿಗೆ ನಾವು ಸ್ನಾನ ಮಾಡುವ ಅಂತೇಳಿ ಪ್ಲಾನ್ ಹಾಕಿದ್ದೆವು ಮತ್ತೆ.
ಈಗ ನೀವು ಸ್ನಾನ ಮಾಡಲಿಕ್ಕೆ ಇದಕ್ಕೆ ಇಳಿದ ಜಾಗದಲ್ಲಿ ಬಹಳ ರಶ್ ಇತ್ತ ಸ್ನಾನ ಮಾಡುವ ಸಂದರ್ಭ ಹೇಗೆ?
ಹಾ ಹೌದು, ತುಂಬಾ ರಶ್ ಇತ್ತು ಅಲ್ಲಿ. ಎಲ್ಲಿ ಬೇಕಾದ್ರೂ ಸ್ನಾನ ಮಾಡೋದು ನಮಗೆ ಹೇಳಿದ್ರು ಈಚೆ ಸೈಡಲ್ಲಿ.
ಹ್ಞೂ
ಆಗ ನಮ್ಮ ಮನೆಯವರು ಹೇಳಿದ್ರು, ಇಲ್ಲ ನಮಗೆ ಅಲ್ಲಿ ಸಂಗಮದಲ್ಲಿ ಸ್ನಾನ ಮಾಡಬೇಕು, ಆ ಪಾಯಿಂಟ್ ಅಲ್ಲಿ ಮಾಡಬೇಕು ಅಂತ ಹೇಳಿದ್ರು.
ಹಾಂ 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 ಸಂಗಮ ಸ್ಥಳದಲ್ಲೇ ಮಾಡಬೇಕು ಅಂತ.
ಹೌದು, ಹಾಗೆ ಸ್ವಲ್ಪ ಕಷ್ಟ ಆಯ್ತು ನನಗೆ ನಡಿ ನಡ್ಕೊಂಡು ಹೋಗ್ಲಿಕ್ಕೆ.
ಹ್ಞೂ
ಒಂದು ಮೂರು ಮೂರಾರು ಕಿಲೋಮೀಟರ್ ನಡ್ಕೊಂಡು ಹೋಗ್ಲಿಕ್ಕೆ ಇತ್ತು ನಮಗೆ.
ಹೇಗೆ ನಿಮ್ಮಲ್ಲಿ ಈಗ ಮಕ್ಕಳು ಸಣ್ಣ ಚಿಕ್ಕ ಚಿಕ್ಕ ಮಕ್ಕಳಿದ್ದರು, ಆದರೆ ಹಿರಿಯರಿಗಿಂತ ಮಕ್ಕಳು ಉತ್ಸಾಹದಲ್ಲಿದ್ದರೆ ಹೇಗೆ?
ಹೌದು ಹೌದು, ಅವರಿಗೆಲ್ಲ ತುಂಬಾ ಖುಷಿ ವಿಷಯ, ಒಳ್ಳೆ ಆಕ್ಟಿವ್.
ನಿಮ್ಮ ಚಿಕ್ಕ ಮಗು ಕೂಡ ಎರಡು ವರ್ಷ ಪ್ರಾಯದ ಮಗು ಕೂಡ ಇತ್ತಲ್ಲ?
ಹೌದು, ಎರಡು ವರ್ಷ ಒಂದು ಮಗು, ಮತ್ತೊಂದು ಎಂಟು, ಮತ್ತೆ ಹದಿಮೂರು ವರ್ಷ ಒಂದು ಮಗಳು, ಹನ್ನೆರಡು ವರ್ಷ ಒಂದು ಮಗಳು.
ಹಾಂ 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 ಮತ್ತು ವೃದ್ಧರು ಕೂಡ ಇದ್ದರು, ನಿಮ್ಮ ತಾಯಿಯವರಿದ್ದರು, ಚಿಕ್ಕಮ್ಮ.
ಹಾಗೆ ಅವ್ರ ತಾಯಿ ಇದ್ರು. ಹೌದು, ಅವ್ರಿಗೆ ಈಗ ಹೇಳ್ಬೇಕಿದ್ರೆ ನಮಗೆ ವೃದ್ಧರಿಗೇನೆ ಕಷ್ಟ, ಅದಲ್ಲದೆ ಮಕ್ಕಳು ಒಳ್ಳೆ ಆಕ್ಟಿವ್ ಆಗಿದ್ರು ಮತ್ತೆ ಸಹ.
ಹಾಂ ಹಾಂ ಹಾಂ
ಹಾಗೆ ನಮಗೆಲ್ಲ ತುಂಬಾ ಟಯರ್ಡ್ ಆಗಿದೆ ನಡೆದು ನಡೆದು, ಮತ್ತೆ ಸ್ವಲ್ಪ ಧೂಳಿತ್ತು, ಚಳಿ ಕಂಡಾಪಟ್ಟಿತ್ತು ಬೆಳಿಗ್ಗೆ ಹೊತ್ತಲ್ಲಿ.
ಹಾಂ ಅಲ್ಲಿ ನಿಮಗೆ ವಸತಿಯ ಸಮಸ್ಯೆ ಬಗ್ಗೆ ಈಗ ಅಲ್ಲಿ ಏನು ನಿಮಗೆ ನೀವು ಉಳ್ಕೊಳ್ಳಿಕ್ಕೆ ಒಂದು ರಾತ್ರಿ ವ್ಯವಸ್ಥೆ ಮಾಡಿದ್ರಲ್ಲ, ಅದಕ್ಕೇನು ಒಂದು ಒಬ್ಬರಿಗೆ ಎರಡು ಸಾವಿರ ರೂಪಾಯಿ ಹೇಗೆ ಅಂತ ಹೇಳ್ತಿದ್ರಿ?
ಹೌದು ಹೌದು ಹೌದು, ನಮಗೆ ಅದು ಅಲ್ಲಿ ಒಂದು ನಮ್ಮ ಇವರು ಹರೀಶ್ ಮಂಡೋಲ್ ಇದ್ದಾರೆ, ಅವರೆಲ್ಲ ಕೊಟ್ಟದ್ದು ನಂಗೆ ನಂಬರ್ ಒಬ್ಬರು.
ಅದು ನಾನೇ ನಾನೇ ಹಾಂ
ಹೌದು, ನಮ್ಮ ಮರ್ಕಂಜ ಸ್ವಾಮೀಜಿ ಅವ್ರ ನಂಬರ್ ಕೊಟ್ಟು ಅವರಿಗೆ ನಾವು ಕಾಲ್ ಮಾಡಿದ್ದೆವು.
ಹಾಂ
ಅವರು ಇಲ್ಲ ಅಂತ ಹೇಳಿದ್ರು, ನಾವು ಊರಲ್ಲಿದ್ದೆ ಅಂತ ಹೇಳಿದ್ರು. ಮತ್ತೆ ಅವರೊಂದು ಜರಡನೊಂದು ಸ್ವಾಮೀಜಿ ನಮ್ಮ ನಂಬರ್ ಕೊಟ್ಟರು ನಮಗೆ.
ಹಾಂ
ಹಾಗೆ ಅವರಿಗೆ ಫೋನ್ ಮಾಡಿ ವಿಷಯ ತಿಳಿಸಿದೆ, ನಾವಿಗೆ ಬರ್ತಿದ್ದೇವೆ, ನಾವೆಲ್ಲ ವೇಟ್ ಮಾಡ್ತೇವೆ ಬನ್ನಿ ಅಂತ ಹೇಳಿದ್ರು ಕ್ಯಾಂಪ್ಗೆ.
ಹಾಂ ಹಾಂ
ಆ ಕ್ಯಾಂಪನ್ನು ಹುಡುಕಿ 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 ಸಿಕ್ಕಿತ್ತು ನಮಗೆ ಲಾಸ್ಟ್ಗೆ ಫೈನಲ್ ಎರಡು ಗಂಟೆ ಅದೇ ಸಿಕ್ಕಿತ್ತು.
ಹಾಂ
ಅಲ್ಲಿ ಅವರು ಹೇಳಿದ್ರು ಎರಡು ಸಾವಿರ ರೂಪಾಯಿ ಒಬ್ಬರಿಗೆ ಅಂತ ಹೇಳಿದ್ರು ಫಸ್ಟ್. ಅಲ್ಲ, ಎರಡು ಸಾವಿರ ಅಂತ ಹೇಳಿದರು, ಎರಡು ಸಾವಿರ ಅಂತ ಹೇಳಿದರು.
ಒಬ್ಬರಿಗೆ ಅಂತ ಹೇಳಿದ, ಎರಡು ಸಾವಿರ ಕೊಟ್ಟರೆ ಆಗ್ತದೆ ಅಂತ ಹೇಳಿದ್ದ? ಹಾಂ, ಅದು ಒಬ್ಬರಿಗೆ ಅಂತೇಳಿ ನಿಮ್ಗೆ ಗೊತ್ತಾಗಲಿಲ್ಲ.
ನಮಗೆ ನಾವು ಕರೆಕ್ಟಾಗಿ ಕೇಳಲಿಲ್ಲ ಆ ಟೈಮಲ್ಲಿ. ಹೌದು, ನಾವು ಹೌದು ನಾವೊಂದು ಟೆಂಟಿಗೆ ನಿಲ್ಲಿಸಿದ್ದು ಅಷ್ಟು ಅಂತ, ಒಂದು ಫುಲ್ ಟೆಂಟಿಗೆ ಅಂತ.
ಹ್ಞೂ ಹ್ಞೂ
ಮತ್ತೆ ಅಲ್ಲಿ ಹೋದ ಮೇಲೆ ಒಬ್ಬರಿಗೆ ಎರಡು ಸಾವಿರದಾಗೆ ಅಂತ ಹೇಳಿದರು. ಮತ್ತೆ ನಾವು ಆರು ಸಾವಿರ ರೂಪಾಯಿ ತಗೊಂಡ್ರು ಸ್ವಲ್ಪ ಮಾತಾಡಿ ಹಾಗೆ.
ಹಾಂ
ಅದರೊಳಗೆ ಮತ್ತೆ ಊಟ ತಿಂಡಿ ಎಲ್ಲ ಅದರೊಳಗೆ ಎಲ್ಲ ಅರೇಂಜ್ಮೆಂಟ್ ಉಂಟು, ಬೆಡ್ಶೀಟ್ ಎಲ್ಲ ಇತ್ತು ಅಲ್ಲಿ, ಒಳ್ಳೆ ತೊಂದರೆ ಒಳ್ಳೆ ಕ್ಲೀನ್ ಎಲ್ಲ ಇತ್ತು ಅಲ್ಲಿ, ಬಾತ್ರೂಮ್ ಟಾಯ್ಲೆಟ್ ಎಲ್ಲ ಒಳ್ಳೆ ಕ್ಲೀನ್ ಇತ್ತೆಲ್ಲ.
ಹಾಂ ಊಟದ ಈಗ ಊಟ ತಿಂಡಿ ಉಚಿತವಾಗಿರುವಂಥದ್ದಿತ್ತಾ?
ಹೌದು ಹೌದು ಹೌದು, ಎಲ್ಲ ಅವ್ರದ್ದು ಅವರ ಕೇರ್ ಎಲ್ಲ ಇತ್ತು ನಮಗೆ.
ಈಗ ಒಟ್ಟು ಮಲಗುವ ವ್ಯವಸ್ಥೆಗೆ ಮಾತ್ರ ಕಾಸ್ಟ್ಲಿ.
ಹೌದು ಹೌದು ಹೌದು, ಅಲ್ಲಿ ಹೋಗಿ ಮಲಗುವ ವ್ಯವಸ್ಥೆ ಸ್ವಲ್ಪ ಕಾಸ್ಟ್ಲಿ.
ಹಾಂ
ಅದು ನಿಮಗೆ ಬ್ಯಾಚುಲರ್ಗೆ ಹೋದರೆ ಅಷ್ಟೆಲ್ಲ ಬೇಕು ಅಂತ ಇಲ್ಲ. ನಾವೇ ಸ್ವಲ್ಪ ಟೆಂಟ್ ಎಲ್ಲ ತಗೊಂಡ್ರೆ ಪಾರ್ಕಿಂಗ್ ಮಾಡಿದಲ್ಲಿ ಕೆಲವು ಅವರವರ ಟೆಂಟ್ ಪ್ಲಾಸ್ಟಿಕ್ ಹಾಕಿ ಮಲ್ಕೊಂಡು ಇತ್ತು.
ಹಾಂ
ಆದರೂ ಭಯಂಕರ ಧೂಳಿತ್ತು ಅಲ್ಲಿ, ಧೂಳಿನ ವ್ಯವಸ್ಥೆ ಜಾಸ್ತಿ ಇತ್ತು ಹಾಗೆ.
ಹಾಂ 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 ಆನಂತರ ಅದು ಯಾವಾಗ ಅದೇ ದಿವಸ ರಾತ್ರಿ ಆಯಿತಾ, ಮರುದಿವಸ ಬೆಳಿಗ್ಗೆ ಆಯಿತಾ ನಿಮ್ಮ ಸ್ನಾನ ಎಲ್ಲ?
ಆ ದಿವಸ ಒಂದು ಮಧ್ಯಾಹ್ನ ಒಂದು ನಾಲ್ಕು ಗಂಟೆ ಐದು ಗಂಟೆ ಒಂದು ಗಂಟೆ ಅಲ್ಲಿ ಹೋಗಿದ್ದೇವೆ. ಒಂದು ಸ್ನಾನ ಎಲ್ಲ ಆಗುವ ಒಂದು ಎರಡು ಗಂಟೆ ಮೂರು ಗಂಟೆ ಅಲ್ಲಿಂದ ಹೊರಟಿದ್ದೇವೆ ಮತ್ತೆ ನಾವು.
ಹಾಂ, ಮರುದಿವಸ. ಈಗ ರಾತ್ರಿ ಎರಡು ಗಂಟೆಗೆ ನೀವು ಅಲ್ಲಿ ತಲುಪಿದ್ದಲ್ವಾ?
ಅದೇ ಅದೇ ದಿವಸ. ಹೌದು
ಆನಂತರ ಮರು ಮರುದಿವಸ ಅಲ್ಲಿ ಮಲಗಿ ಮರುದಿವಸ ನೀವು ಸ್ನಾನಕ್ಕೆ ಹೋದ್ರಿ.
ಹೌದು ಹೌದು, ಒಂದು ಒಂಬತ್ತು ಗಂಟೆಗೆ ಹೊರಟಿದ್ದೇವೆ ಇದು ಟೆಂಟಿಂದ.
ಹ್ಞೂ
ಅಲ್ಲಿಗೆ ಮುಟ್ಟುವಾಗ ನಮಗೆ ಒಂದು ಒಂದು ಗಂಟೆವರೆಗೆ ಆಗಿದೆ. ಅಷ್ಟು ಇದು ಟೈಮ್ ತಗೊಂಡಿದೆ ನಮಗೆ ನಡ್ಕೊಂಡು ಹೋಗಿ ಹೋಗಿ ಹೋಗಿ.
ಹಾಂ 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 ಹಾಂ
ಮತ್ತೆ ಅದರೊಳಗೆ ಎಲೆಕ್ಟ್ರಿಕಲ್ ಆಟೋ ಎಲ್ಲ ಇತ್ತು ನಮಗೆ ಹೋಗ್ಲಿಕ್ಕೆ ವ್ಯವಸ್ಥೆ ಇತ್ತು, ತುಂಬ ಆಗದವರಿಗೆ ಸಿಕ್ಕುದಿಲ್ಲ ಅಷ್ಟು ಡಿಮಾಂಡ್ ಅವರದ್ದು.
ಹಾಂ ಹಾಂ
ಮತ್ತೆ ಸ್ವಾಮೀಜಿಯವರು, ನಮ್ಮ ಗರುಡನ ಸ್ವಾಮೀಜಿಯವರು ನಿಲ್ಲಿಸಿ ಒಂದು ಆಟೋ ನಿಲ್ಲಿಸಿ ನಮಗೆ ಹೇಳಿ ಕಳಿಸಿ ಕೊಟ್ಟರು, ಅವ್ರು ಕರ್ಕೊಂಡೋಗಿ ಮಗು ಎಲ್ಲ ಇದ್ದಾರೆ ಅಂತೇಳಿ.
ಹಾಂ
ಹಾಗೆ ಆಟೋದವ್ರು ಕರ್ಕೊಂಡೋಗಿ ಬಿಟ್ಟರು ಒಂದು ಮೂರು ಕಿಲೋಮೀಟ್ರ್ ಅಲ್ಲಿಂದ ಸಂಗಮದಲ್ಲಿಗೆ.
ಹಾಂ ಹಾಂ ಅಲ್ಲಿಂದ ಮತ್ತೆ ಎಲ್ಲಿಗೆ ಹೊರಟ್ರಿ?
ಅಲ್ಲಿ
ಈಗ ಪ್ರಯಾಗ್ರಾಜಲ್ಲಿ ಸ್ನಾನ ಎಲ್ಲ ಮುಗಿಸಿದ ನಂತರ ಮತ್ತೆ ಎಲ್ಲಿಗೆ ಹೋದ್ರಿ?
ಹೌದು. ಮತ್ತೆ ನಮ್ಮ ಸೀದಾ ಏಮ್ ಇಲ್ಲಿಗೆ ಅಯೋಧ್ಯೆಗೆ ಹೊರಟದ್ದು ನಾವು ಅಲ್ಲಿಂದ.
ಹಾಂ, ಅಯೋಧ್ಯೆಯಲ್ಲೂ ಕೂಡ ಅದೇ ರೀತಿ ರಶ್ ಇತ್ತಲ್ಲ?
ಅಯೋಧ್ಯೆಯಲ್ಲಿ ಏನೋ ರಶ್, ಅಯೋಧ್ಯೆಯಲ್ಲಿ ಕೂಡ. ಅಯೋಧ್ಯೆಯಲ್ಲಿ ಟ್ರಾಫಿಕ್.
ಹಾಂ
ಅಯೋಧ್ಯೆ ದೇವಸ್ಥಾನದೊಳಗೆ ನಮಗೆ ವ್ಯವಸ್ಥೆ ಏನೋ ಉಂಟಲ್ಲಿ, ಇದು ಎಷ್ಟು ಜನ ಇದ್ರು ದರ್ಶನಕ್ಕೆಲ್ಲ ಸಮಸ್ಯೆ ಇಲ್ಲ. ಅಲ್ಲಿ ಸಹ ಟ್ರಾಫಿಕಲ್ಲಿ ನಾವು ಒಂದು ಐದಾರು ಗಂಟೆ ಟ್ರಾಫಿಕಲ್ಲಿ ಬಾಕಿ ಆಗಿದೆ.
ಹಾಂ
ಗಾಡಿ ಆಫ್ ಮಾಡಿ ರೋಡಲ್ಲಿ ಮಲಗಿದ್ದೇವೆ ನಾವು ಒಂದು ಸಿಕ್ಸ್ ಅವರ್ ನೈಟ್ ಟೈಮಲ್ಲಿ.
ಹಾಂ ಓ ಹೌದಾ?
ಹೌದು, ತುಂಬ ರಶ್, ತುಂಬ ರಶ್ ಅಲ್ಲಿ. ಟ್ರಾಫಿಕ್ ದೊಡ್ಡ ಸಮಸ್ಯೆ. ಮತ್ತೆ ಅಲ್ಲಿಂದ ಮತ್ತೆ ಸೀದಾ ಅಯೋಧ್ಯೆಯಲ್ಲಿ ದರ್ಶನ ಆಗಿ, ಮತ್ತೆ ಅಲ್ಲಿಗೆ ಹನುಮಾನ ಟೆಂಪಲ್ ಉಂಟು ಅಲ್ಲಿ ದರ್ಶನ ಆಗಿ,
ಹಾಂ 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 ಹ್ಞೂ
ಅದೆಲ್ಲ ಆಗಿ ಮತ್ತೆ ನಾವು ಇಲ್ಲಿಗೆ ಕಾಶಿಗೆ ಹೊರಟೆವು, ವಾರಣಾಸಿಗೆ.
ಹಾಂ, ಕಾಶಿಗೆ. ಹಾಂ
ಹೌದು, ಕಾಶಿ
ಹಾಂ, ಅಲ್ಲಿ ಕೂಡ ಅದೇ ರೀತಿ ರಶ್ ಇರಲಿಲ್ವಾ?
ಹೌದು. ಅಲ್ಲಿ ಅಂತ ಹೇಳಿದ್ರೆ ನಿಮಗೆ ವೆಹಿಕಲಲ್ಲಿ ಎಷ್ಟು ನಮಗೆ ಕಷ್ಟ ಸಿಕ್ಕಲಿಲ್ಲ.
ಹ್ಞೂ
ಅಲ್ಲಿ ನಮಗೆ ಕ್ಯೂ ಅಲ್ಲಿ ಸ್ವಲ್ಪ ಒಂದು ಐದು ಕಿಲೋಮೀಟರ್ ನಿಲ್ಲುವಾಗಿತ್ತು ಬಿಸಿಲಲ್ಲಿ.
ಓ, ಐದು ಕಿಲೋಮೀಟ್ರ್ ಕ್ಯೂ ಅಲ್ಲಿ ನಿಲ್ಲಬೇಕಾಯಿತು.
ಹೌದು.
ಹಾಂ
ಅಲ್ಲಿ ದೇವಸ್ಥಾನದಲ್ಲಿ ಸುಮಾರು ದೇವಸ್ಥಾನ, ಗಂಗಾ ನದಿ ತೀರದಲ್ಲಿ ಸುಮಾರು ದೇವಸ್ಥಾನ ಉಂಟು, ಸೈಡ್ ಸೈಡ್ ಹತ್ತಿರ ಹತ್ತಿರ ಹತ್ತಿರ.
ಹಾಂ ಹಾಂ
ನಮ್ಮದೊಂದು ಒಂದು ಎರಡು ಮುಗಿಸಿ ಅಷ್ಟೇ ನಾವು ಅಲ್ಲಿ ಎಲ್ಲರಿಗೂ ಹೋಗ್ಲಿಕ್ಕೆ ಆಗಿಲ್ಲ ನಮಗೆ, ಅಷ್ಟು ರಶ್ ಇತ್ತು.
ಹಾಂ ಹಾಂ ಹಾಂ
ಮೈನಾಗಿ ವಿಶ್ವನಾಥ ಟೆಂಪಲ್ ನಮಗೆ ಮೈನ್ ಇದ್ದದ್ದು, ಅದನ್ನು ದರ್ಶನ ಮಾಡಿದೆವು.
ಹಾಂ
ಮತ್ತೆ ಅಲ್ಲಿ ಒಂದು ಇನ್ನೊಂದು ದೇವಿ ದೇವಸ್ಥಾನ ಇತ್ತು ಸೈಡಲ್ಲಿ, ಅದಕ್ಕೆ ಮತ್ತೆ ನಮ್ಮ ಹರಿಶ್ಚಂದ್ರ ಘಾಟಿಗೆ ಹೋದೆವು ನಾವು.
ಹಾಂ
ಆ ಡೆಡ್ ಬಾಡಿ ಹೊತ್ತಿಸು ಅದನ್ನು ತೋರಿ ನೋಡಿದೆವು, ಎರಡು ಮೂರು ಡೆಡ್ ಬಾಡಿ ಹೊತ್ತು ಹೊತ್ತಿಕೊಂಡಿತ್ತು.
ಹೌದು ಹೌದು ಹೌದು, ಘಾಟ್, ಹರಿಶ್ಚಂದ್ರ ಘಾಟ್.
ಹೌದು, ಘಾಟ್, ಹರಿಶ್ಚಂದ್ರ ಘಾಟ್.
ಹಾಂ ಹಾಂ
ಎರಡು ಮೂರು ಡೆಡ್ ಬಾಡಿಯನ್ನು ಹೊತ್ತಿಸ್ಕೊಂಡಿದ್ರು ಆ ಟೈಮಲ್ಲಿ ನಾವು ಹೋಗುವಾಗ. ಅದೆಲ್ಲ ನೋಡಿ ಮತ್ತೆ ನಾವು ಹೊರಟೆವು ಅಲ್ಲಿಂದ.
ಹ್ಞೂ ಹಾಂ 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 ಹಾಂ. ಈಗ ಒಟ್ಟು ಒಟ್ಟಾರೆ ನಿಮಗೆ ಭಾರಿ ಖುಷಿ ಪಟ್ಟಿದ್ದೀರಿ, ಮಕ್ಕಳೆಲ್ಲ ಭಾರಿ ಖುಷಿ ಪಟ್ಟರು.
ಹಾಗೆ ಹೌದು ಹೌದು, ಖುಷಿ ಆಗಿದೆ.
ಒಂದು ಸಂದರ್ಭ.
ಕಷ್ಟ ಇತ್ತು ಅಷ್ಟೇ ಖುಷಿ ಇತ್ತು ಸಹ, ನಮಗೆ ಸಮಾಧಾನ ಆಗಿದೆ ದರ್ಶನ ಆಗಿ ಅಷ್ಟು ಸಮಾಧಾನ ಆಯ್ತು.
ಹ್ಞೂ
ಕಷ್ಟ ಬಂದರೆ ಸಹ ಫಲ ಸಿಕ್ಕಿದಿಂದ ಆಯ್ತು.
ಹ್ಞೂ ಭಾರಿ ಖರ್ಚು ಕೂಡ ಆಯಿತು ಕಾಣ್ತದೆ,
ಹೇಗೆ?
ಖರ್ಚು ಕೂಡ ಸಾಕಷ್ಟು ಆಯಿತು ಕಾಣ್ತದೆ.
ಹಾಂ, ಖರ್ಚು ಅದೇ ಒಂದು ಗಾಡಿಗೆ ಎಲ್ಲ ಖರ್ಚು ಹೌದು ಸುಮಾರು ಆಗಿದೆ.
ಹಾಂ ಹಾಂ ಹಾಂ.
ಒಂದು ಪೆಟ್ರೋಲ್ ಒಂದು ಮೂವತ್ತೈದು ಸಾವಿರ ಪೆಟ್ರೋಲ್ ಆಯಿತು ಗಾಡಿಗೆ.
ಓಹೋ ಹೋ,
ಮತ್ತೆ ನಾವು ಫ್ಯಾಮಿಲಿಯಲ್ಲಿ ಇದ್ದಾಗ ಸ್ವಲ್ಪ ಖರ್ಚು ಜಾಸ್ತಿ ಆಯಿತು, ಅಲ್ಲಿ ಊಟ ಅದು ಇದೆಲ್ಲ.
ಸಹಜ.
ಹೌದು ಸಹಜ. ಅದೇ ಅದೇ ಗಾಡಿದು ನಾನು ಹೇಳಿದೆ ಅಷ್ಟೇ, ಮೂವತ್ತೈದು ಸಾವಿರದ ಪೆಟ್ರೋಲ್ ಆಯಿತು ನನಗೆ ನನ್ನ ಗಾಡಿಗೆ.
ಹೌದು ಹೌದು ಹೌದು.
ಅದನ್ನು ಏಳು ಸೀಟ್ ಗಾಡಿ, ಹಾಗೆ ಸ್ವಲ್ಪ ಮೈಲೇಜ್ ಕಡಿಮೆ ಅದು.
ಹ್ಞೂ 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 ಹ್ಞೂ.
ಹಾಗೆ ನನ್ನ ಫ್ರೆಂಡ್ ಒಬ್ಬರು ಹೋದ್ರು, ಅವ್ರು ಹೇಳಿದ್ರು ಇಪ್ಪತ್ತೆರಡು ಸಾವಿರದ ಆಗಿದೆ ಅಂತ ಹೇಳಿದ್ರು. ಅವ್ರದ್ದು ಡೀಸೆಲ್ ಗಾಡಿ ಸ್ವಿಫ್ಟಿಗೆ, ಸ್ವಿಫ್ಟ್ ಗಾಡಿಗೆ ಇಪ್ಪತ್ತೆರಡು ಸಾವಿರ ಸಾಕಾಗಿದೆ ಅಂತ ಹೇಳಿದ್ರು.
ಹಾಂ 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 ಹಾಂ
ಹಾಗೆ
ಹಾಂ ಹಾಂ ಹಾಂ. ಆ ಒಟ್ಟಲ್ಲಿ ಕಾರಲ್ಲಿ ನೀವು ಇಡೀ ಫ್ಯಾಮಿಲಿ ಕರ್ಕೊಂಡು ಹೋಗಿ ಒಂದು ದೊಡ್ಡ ಸಾಹಸನೇ ಮೆರೆದಿದ್ದೀರಿ.
ಹೌದು ಹೌದು ಹೌದು, ಅದೊಂದು ಒಂದು ಹೊಸ ಅನುಭವ ನಮಗೆ ತುಂಬ ಲೈಫಲ್ಲಿ.
ಹಾಂ, ಹೌದು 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 ಹೌದು.
ಇನ್ನು ಸಿಕ್ಕುದಿಲ್ಲ ಅಂತೇಳಿ ಆಟಗಾಟಿನ ಹೋದದು, ಇನ್ನಂತ ಅನುಭವ ಸಿಕ್ಕಿಲ್ಲ ಯಾವುದು.
ಎಸ್, ಓಕೆ, ಅಭಿನಂದನೆಗಳು ಸತೀಶ್.
Thank you sir, thank you thank you.
Thank you. Okay okay. ಈಗ ತುಂಬ ಜನ ಆ ವಿಮಾನದಲ್ಲಿ ಹೋದವರು ಕೂಡ ನಮ್ಮಲ್ಲಿ Sullia ದಿಂದ ಹೋದವರಿದ್ದಾರೆ, ರೈಲಲ್ಲಿ ಹೋದವರಿದ್ದಾರೆ. ಈಗ ವಾಟ್ಸಪ್ಗಳಲ್ಲಿ ಬರ್ತಾ ಇದೆ ಎಲ್ಲ, ತುಂಬ ಜನರ ಫೋಟೋ ಅವರು ಹೋಗಿರುವಂಥದ್ದು ಹಾಕ್ತಾ ಇದ್ದಾರೆ. ಕಾರಲ್ಲಿ ಹೋದವರಿದ್ದಾರೆ. ಈಗ ಒಂದು ಭಾಳ ವಿಶಿಷ್ಟವಾದಂತಹ ಒಂದು ಪ್ರಯಾಣದ ಅನುಭವ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಞೂ,
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ನ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.